ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ಬಂದೀನಿ. ಹತ್ತಿರದಲ್ಲಿ ಮಾರ್ಗಶಿರ ಪೂಜಾ ವ್ರತ ಬಂದೈತಿ. ನಮ್ಮ ಕಡೆ ಯಾವ ಥರ ಆಚರಣೆ ಮಾಡ್ತೀವಿ ಅಂತಂದು ಹೇಳ್ಕೊಡ್ಲಕ್ಕ ಬಂದೀನಿ ನೋಡ್ರಿ. ಈ ಚಟ್ಟಿ ಅಮಾವಾಸ್ಯೆ ಬಂದುಬಿಟ್ಟು ಶನಿವಾರ ಬೆಳಗ್ಗೆ ಪ್ರಾರಂಭ ಆಗೋದು ನೋಡ್ರಿ. ಹನ್ನೊಂದು ಇಪ್ಪತ್ತೆಂಟಕ್ಕೆ ಪ್ರಾರಂಭ ಆಗಿದ್ದು ಮರುದಿನ ಹನ್ನೊಂದು ಐವತ್ತಕ್ಕೆ ಮುಕ್ತಾಯ ಆಗ್ತೈತಿ ನೋಡ್ರಿ. ಅಂದ್ರೆ ರವಿವಾರ ಮುಕ್ತಾಯ ಆಗ್ತೈತಿ. ಅದರಲ್ಲಿ ರವಿವಾರ ಮಾಡೋದು ತುಂಬಾ ಸೂಕ್ತವಾದ ದಿವಸ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತ ಹತ್ತೋದ್ರಿಂದ ಬೆಳಗ್ಗೆ ಮಾ ಬೆಳಗ್ಗಿನ ಪೂಜೆ ತುಂಬ ವಿಶೇಷ ಪೂಜೆ ನೋಡ್ರಿ. ಈ ದಿನ ಮಾಡೋದು ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಮುಗಿದ ಬಳಿಕ ಈ ಮಾರ್ಗಶಿರ ವ್ರತ ಹಿಡಿಯೋದು ಐದನೇ ತಾರೀಕು ನೋಡ್ರಿ. ಐದನೇ ತಾರೀಕು ಈ ಒಂದನೇ ವ್ರತ ಚಾಲು ಆಗ್ತೈತಿ. ಆಮೇಲೆ ಇಪ್ಪತ್ತಾರಕ್ಕೆ ಇದು ಮುಕ್ತಾಯ ಆಗ್ತೈತಿ ನೋಡ್ರಿ. ಈ ವ್ರತ ಮುಕ್ತಾಯ ಆಗೋದು ಇಪ್ಪತ್ತಾರಕ್ಕೆ. ಇವು ಬಂದುಬಿಟ್ಟು ನಾಲ್ಕು ವಾರಗಳ ಬಂದಾವ. ಈ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತ ಯಾವ ಥರ ಆಚರಣೆ ಮಾಡೋದು ಮತ್ತು ಇದರ ಪೂರ್ವ ತಯಾರಿ ಯಾವ ಥರ ಇರಬೇಕಂದ್ರಪ್ಪ ಅಂದ್ರೆ ರೀ, ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ ಪ್ರಾರಂಭಿಸಿ ಕೊನೆಯ ಗುರುವಾರ ಮುಗಿಸಬೇಕು ನೋಡ್ರಿ. ವ್ರತ ಮಾಡುವ ಸ್ತ್ರೀ ಅಂದು ಇಡೀ ದಿವಸ ಉಪವಾಸ ಇದ್ದು ರಾತ್ರಿ ಭೋಜನ ಮಾಡಬೇಕು ನೋಡ್ರಿ. ಮನೆಯಲ್ಲಿ ಪೂಜೆ ಮಾಡುವ ಸ್ಥಳದಲ್ಲಿ ಸ್ವಚ್ಛವಾಗಿ ಸಾರಿಸಿ ರಂಗೋಲಿ ಹಾಕಿ ಅಂದು ಮಣೆಯ ಅಥವಾ ಪೀಠವನ್ನು ಇಟ್ಟು ಅದರ ಮೇಲೆ ಅಕ್ಕಿ ಹಾಕಿ ತಾಮ್ರದ ತಂಬಿಗೆಯ ಕಳಶ ಇಟ್ಟು ಅದರಲ್ಲಿ ನೀರು ತುಂಬಿ ಒಂದು ರೂಪಾಯಿ ನಾಣ್ಯವನ್ನು ಅದರೊಳಗೆ ಹಾಕಬೇಕು ಮತ್ತು ಅಡಿಕೆ ಬಟ್ಟ ಹಾಕಬೇಕು ನೋಡ್ರಿ. ಮತ್ತು ಕಳಶದ ಬಾಯಿಗೆ ಐದು ವೀಳ್ಯದೆಲೆ ಇಟ್ಟು ಮತ್ತು ಐದು ಥರದ ಹಣ್ಣುಗಳ ಟೊಂಗೆಯನ್ನು ತಂದು ಅದರೊಳಗೆ ಹಾಕಬೇಕು. ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು ನೋಡ್ರಿ. ತೆಂಗಿನಕಾಯಿ ನೀವು ಯಾವುದೋ ಪೂಜಾ ಸ್ಥ ನಿಮ್ಗೆ ಎಲ್ಲರ ದೇವ್ರಿಗೆ ಹೋದಲ್ಲಿ ಕೊಟ್ಟಿದ್ರಂದ್ರೆ, ಉಡ್ಯಾಗ ಹಾಕಿದ್ರಂದ್ರೆ ಅದನ್ನು ಇಟ್ಟರು ಪರವಾಗಿಲ್ಲ, ಹೊಸದಾಗಿ ತೊಗೊಂಬಂದರೂ ಪರವಾಗಿಲ್ಲ. ಹೊಸದಾಗಿ ತೊಗೊಂಬಂದ್ರೆ ಅಂಗಡಿಯಿಂದ ತಂದು ಭೀ ನೀವು ಪೂಜೆ ಮಾಡ್ಬೋದು. ಈ ತೆಂಗಿನಕಾಯಿ ಅದ್ರ ಮೇಲೆ ಇಡಬೇಕು ನೋಡ್ರಿ. ಮತ್ತು ಆಮೇಲೆ ನಿಮ್ಮ ಮನ್ಯಾಗ ಲಕ್ಷ್ಮೀ ಮೂರ್ತಿ ಇತ್ತಂದ್ರೆ ಆ ಲಕ್ಷ್ಮೀ ಮೂರ್ತಿ ಭೀ ಇಡ್ಬೋದು. ನಿಮ್ಮ ಮನೇಲಿದ್ದಂಥ ಬೆಳ್ಳಿಯ ಮೂರ್ತಿ ಅಥವಾ ಹಿತ್ತಾಳೆ ಮೂರ್ತಿ ಯಾವುದೈತೆ ನೋಡು, ಅದು ತೆಂಗಿನಕಾಯಿಗೆ ಹಾಕಬಹುದು. ಮತ್ತು ಹಿಂದೆ ಲಕ್ಷ್ಮೀ ಫೋಟೋ ಇಟ್ಟು ಹೂವಿನಿಂದ ನೀರನ್ನು ಫೋಟೋಕ್ಕೆ ಕಳಶಕ್ಕೆ ಸಿಂಪಡಿಸಿ ಅರಿಶಿನ ಕುಂಕುಮ ಹಚ್ಚಿ ಹೂ ಏರಿಸಿ ಉದ್ದಿನ ಕಡ್ಡಿ ಧೂಪ ದೀಪ ಆರತಿ ಮಾಡಬೇಕು ಮಾಡಬೇಕು. ನೈವೇದ್ಯವನ್ನು ಅರ್ಪಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಬೇಕು. ನೈವೇದ್ಯಕ್ಕೆ ಬಾಳೆಹಣ್ಣು, ಇತರೆ ಹಣ್ಣು, ಹಾಲು, ಸಕ್ಕರೆ ಅವಶ್ಯ ಇಡಬೇಕು. ಪೂಜಾ ಕಳಶದ ಮುಂದೆ ಮಣೆಯ ಮೇಲೆ ಕುಳಿತುಕೊಂಡು ಲಕ್ಷ್ಮೀ ಕಥೆಯನ್ನು ಓದಬೇಕು. ಸಂಜೆ ಗೋಧೂಳಿ ಸಮಯದಲ್ಲಿ ಆಕಳಿಗೆ ನೈವೇದ್ಯವನ್ನು ಕೊಡಬೇಕು ನೋಡ್ರಿ. ನಾವು ಲಕ್ಷ್ಮಿಗೆ ಯಾವ ನೈವೇದ್ಯ ಮಾಡಿರ್ತೀವೋ ಅದೇ ನೈವೇದ್ಯನ ನಾವು ಆಕಳಿಗೆ ಕೊಡಬೇಕು.
ಹೀಗೆ ಸತತ ನಾಲ್ಕು ವಾರಗಳು ಈ ವ್ರತವನ್ನು ಮಾಡ್ಕೋತಾ ಬರಬೇಕು ನೋಡಿರಿ. ಆಮೇಲೆ ಈ ವ್ರತವನ್ನು ಮಾಡಿದ ಕೊನೆಯ ವಾರ ಏಳು ಜನ ಮುತ್ತೈದೆಯರಿಗೆ ಅಥವಾ ಐದು ಜನ ಮುತ್ತೈದೆಯರಿಗೆ, ನಿಮಗೆ ಎಷ್ಟು ಸಾಧ್ಯವಾದ ಮಟ್ಟಿಗೆ ಅಷ್ಟು ಜನರಿಗೆ ಉಡಿ ತುಂಬಬಹುದು ನೋಡಿ. ಮುತ್ತೈದೆಯರು ಅಷ್ಟೇ ಅಲ್ಲದೆ ಕುಮಾರಿಗಳನ್ನು ಈ ವ್ರತದ ಕೊನೆಯ ವಾರ ಉಡಿ ತುಂಬಬಹುದು. ಕೊನೆಯ ವಾರ ಮುತ್ತೈದೆಯರಿಗೆ ಮತ್ತು ಕುಮಾರಿಗಳನ್ನು ಮನೆಗೆ ಕರೆದು ಅವರಿಗೆ ಉಡಿ ತುಂಬಿ ಅರಿಶಿನ ಕುಂಕುಮ ಹಚ್ಚಿ ಭೋಜನ ಮಾಡಿಸಿ ಕಳಿಸಬೇಕು. ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತದ ಪುಸ್ತಕವನ್ನು ಅಂದು ಓದಬೇಕು. ಓದಲಿಕ್ಕೆ ಬರದಿದ್ದರೂ ಅವರು ಬೇರೆ ಬೇರೆಯವರಿಂದ ಕಥೆಯನ್ನು ಓದಿಸಬಹುದು. ಒಂದು ವೇಳೆ ವ್ರತ ಮಾಡುವವರು ಅಶಕ್ತರಾಗಿದ್ದರೆ, ಅದು ಕೂಡೋದು ಕೂಡೋದಕ್ಕೆ ಆಗದಿದ್ದವರು ಬೇರೆಯವರಿಂದ ಪೂಜೆಯನ್ನು ಮಾಡಿಸಿದರೂ ಸಹ ನಡೀತದೆ. ಆದರೆ ಉಪವಾಸವನ್ನು ಮಾತ್ರ ವ್ರತವನ್ನು ಮಾಡುವವರೇ ಮಾಡಬೇಕು. ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತ ವಿಸರ್ಜನೆ ಮರುದಿನ ವಿಸರ್ಜನೆ ಯಾವ ಥರ ಮಾಡೋದಪ್ಪ ಅಂದ್ರೆ ರೀ, ಅಲ್ಲಿ ಕಳಶದಲ್ಲಿ ಇದ್ದಂಥ ನೀರನ್ನು ನಮ್ಮ ಮನೆಯಲ್ಲಿರುವಂಥ ತುಳಸಿ ಕಟ್ಟೆಗೆ ಅಥವಾ ಹೂವಿನ ಗಿಡಗಳಿಗೆ ನೀರು ಹಾಕಬಹುದು. ಆಮೇಲೆ ನನ್ನ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.